ಎಷ್ಟು ಮರಿ ಅದಾವ ಸರ್ ನೀವು?
15 ಮರಿ ಅದಾವ ಸರ್.
ಒಂದು 15 ಮರಿ ರಾಮಣ್ಣನು ಇವ್ರು ಕೊಡ್ಸಾರ ನೋಡ್ರಿ. ಯಾವ್ರಿಗೆ ರೀ? ಭದ್ರಾವತಿಯಿಂದ ಬಂದಾರ. ಓಕೆ, ಜೋಳ 8,300ರಿಂದ ಕೊಡ್ಸಾರ ನೋಡ್ರಿ. ಭಾಳ ದೊಡ್ಡ ಸೈಜ್ ನೋಡ್ರಿ. 60,000 ರೂಪಾಯಿ ಫೈನಲ್ ಆದ, 50,000 ರೂಪಾಯಿ ಕೇಳತ್ತಾರ ನೋಡ್ರಿ. ಇದು ಭಾಳ ದೊಡ್ಡ ಸೈಜ್. ಇಲ್ಲಿ ನೋಡ್ರಿ, ಮರಿ ನೋಡಿದ್ರೆ ಗೊತ್ತಾಗ್ತಾವ. ಇವನ್ 55-60 kg ಮರಿ, 60 kg ಮರಿ ಅದ್ರ ಮುಂದೆ ಹೆಂಗೆ ಕಾಣದವು. 85,000 ಆಸ್ಕಿಂಗ್ ಪ್ರೈಸ್ ನೋಡ್ರಿ ಇದು, 85,000 ರೂಪಾಯಿ. ಇದು 75,000 ರೂಪಾಯಿ. ಈ ಮರಿ 40 ಕೇಳತ್ತಾರ, ಕೊಡೋದಿಲ್ಲ. ಈ ಮರಿ 40,000 ಕೇಳತ್ತಾರ ಇವರು. ಇವ್ರು ಕೇಳತ್ತಾರ, ಕೊಡೋದಿಲ್ಲ. ಬಂದ್ರ ಶಿಷ್ಯರು ಬಂದ್ರೆ ನೋಡ್ರಿ ಇವ್ರು. ಶಿಷ್ಯರು ಬಂದ್ರೆ ಹುಲಿ ಅಲ್ಲ. 70 ರೂಪಾಯಿ ಬಂದ್ ಬೋಲ್ರ. ಹ್ಞೂ, ಈ ಮರಿ ವ್ಯಾಪಾರ ಆಗ್ಯದ ನೋಡ್ರಿ, 45.5 ವ್ಯಾಪಾರ ಆಗ್ಯದ ನೋಡ್ರಿ. ಇವ್ರು ತಗೊಂಡಾರ, ಇವ್ರು ಬಕ್ರಿ ಹಬ್ಬಕ್ಕೆ ತಗೊಂಡಾರ 45.5.
ಏನಾಯ್ತು ಸರ್ ನಿಮ್ ನ್ಯಾಚುರಲ್? ಏನ್ ಸರ್ ಲೈವ್ ಏನಾಗಿದೆ ನಿಮ್ದು?
35,000 ರೂಪಾಯಿ ನೋಡ್ರಿ. ಅಪ್ಸರ್ ಅಲ್ಲಿ ಹೇಗೆ ನೀ? ಹಾಂ, ಎಷ್ಟು ರೀ ಇದು ಮಲ್ತೇಶಣ್ಣ? 38, 48. ಎಷ್ಟು ಮಾರೀರಿ ಇವತ್ತು?
ಬರೀ ಎರಡು ಕೊಟ್ರು ನೋಡು.
ಎರಡೇ ಕೊಟ್ಟಿರಿ. ಎಷ್ಟು ತಂದಿದ್ರಿ?
25 25.
25 ತಂದಿದ್ರಿ. 25 ಬರೀ ಎರಡೇ ಕೊಟ್ಟಿರಿ.
ಎರಡು ಕೊಟ್ರು.
Duggawati ಒಳಗೆ ಹೈಯೆಸ್ಟ್ ನೋಡ್ರಿ ಮಾಲ್ತೇಶಣ್ಣ ತರದ್ ಮರಿ. ಹೈಯೆಸ್ಟ್ ಮರಿ ಅವರೇ ತರೋದು ಮಾರಕ್ಕಿಲ್ಲಿ. 15, 20, 25. ನಮಸ್ತೆ, ಆರಾಮಿದ್ರಿ? ಏನ್ ಮರಿ ತಂದಿದ್ರ ಮರಕ? ಹ್ಞೂ,
ಭಾಳ ದೂರ ತಗೊಂಡ್
ಎಷ್ಟು ರೀ ಜಗದೀಶ್ ಅಣ್ಣ ಇದು?
ಪಾಪ ಭಾಳ ಸುಸ್ತು.
ಜಗದೀಶ್ ಅಣ್ಣ ಎಷ್ಟು ರೀ ಇದು
ಇದು ನಾಲ್ಕಲ್ಲಿ ಕಿಡೋತ್ರಿ ಸುಕ್ರ.
ರೇಟ?
ಇದನ್ನ 36 ಹೇಳಿ ಅಂತ ಸುಕ್ರ.
36. ಇದು ಆಟೋ ಕಟ್ಟಿದ್ ನಿಮ್ದೆ ಇದನ್ನ?
ಹ್ಞೂ ರೀ, ಬಿತ್ರಿ ಆಟದ್ರಿ.
ಇದು ಎಷ್ಟಿದೆ
ಇದು ನಾಲ್ಕಲ್ಲಿ ಐತ್ರಿ.
ರೇಟ್?
42 ಹೇಳಿ.
42. ಎಲ್ಲ ಆಟದ ಮರಿ ನೋಡ್ರಿ, ಎಲ್ಲ ಆಟದ ಮರಿ ಇವೆಲ್ಲ. ಇಲ್ಲೊಂದು ಬಾರಿ ಐತೆ ನೋಡ್ರಿ ಬಿಳ್ಕಲ.
ಭಾರಿ ಅನ್ನದ ಕೆತ್ತ ಅಂತ
ಕ್ಯಾ ಆಫರ್?
ಉಡಾದ ಹೆಚ್ಚ ಹುಚ್ಚ. ಎಷ್ಟು ವ್ಯಾಪಾರ ಇದೆ?
ಆತ್ವಾ ವ್ಯಾಪಾರ?
ವ್ಯಾಪಾರ ಎಷ್ಟು ಹೇಳಿದಿರಾ? ವ್ಯಾಪಾರ ಎಷ್ಟು ಹೇಳಿದಿರಾ? ಇದು ನೋಡ್ರಿ ಎಷ್ಟು ದೊಡ್ಡ ಸೈಜ್. ಎಷ್ಟಿದೆ ರೇಟ್? 35. ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ಹಾಂ, ಅದು ನೋಡ್ರಿ ಸಣ್ಣದು. ಇದು ನೋಡ್ರಿ ಹೆಂಗೈತಿ. 35,000 ರೂಪಾಯಿ. ಏನು ಸಿದ್ದಣ್ಣ ಇವತ್ತೆ?
ಇವತ್ತೆಲ್ಲ ತಂಡ ಪಾನಿ ಸರ್.
ಏನೇನೇ ಇಲ್ಲ ಇವತ್ತು,
ಇವತ್ತೇನಿಲ್ಲ, ಎಲ್ಲ ತಂಡ ಪಾನಿ.
ಎಲ್ಲ ಮಾರ್ಕೆಟ್ ಇಲ್ಲ ಅಂತ ನೋಡ್ರಿ ಇವತ್ತು ಮಾರ್ಕೆಟ್.
ಬಕ್ರಿ ಹಬ್ಬಕ್ಕಂತ ಎಲ್ಲ ದೊಡ್ಡ ದೊಡ್ಡ ತಂದಿದಾರ, ವ್ಯಾಪಾರ ಎಲ್ಲ ಸುಮ್ಮ ಅದಾರ ನೋಡಿ.
ಹಾಂ, ವ್ಯಾಪಾರ ಎಲ್ಲ ಇಲ್ಲಿ ನೋಡ್ರಿ ಇಲ್ಲಿ ಕುರಿ.
ಅವೆಲ್ಲ ನೋಡ್ರಿ, 80,000 ಕೊಡ್ತಾ ಇಲ್ಲ.
ಹೌದು, ಎಲ್ಲ ಕುರಿ ಹಂಗೆ ನಿಂತ್ಕೊಂಡ್ ನೋಡ್ರಿ ಅಲ್ಲಿ. ವ್ಯಾಪಾರ ಆಗಿ ಅದು ಮುರಿತು ಮತ್ತದು. ಇದು 50,000 ಚಿಲ್ಲರಾಗ ಆಗಿತ್ತು, ಮತ್ತೆ ಮುರಿತದ, ಬೇಡ ಅಂತ ವಾಪಸ್ ಹೋಗಿದ್ರು ಅವ್ರು. ಹಿಂಗೈತೆ ನೋಡ್ರಿ ಇವತ್ತಿನ ಬಜಾರ್, ಹಿಂಗೈತೆ ನೋಡ್ರಿ ಬಜಾರ್. ಹೋದ ವಾರ ಸ್ವಲ್ಪ ಜೋರಿತ್ತು, ಈ ವಾರ ಸ್ವಲ್ಪ ತಂಡ ಐತಿ. ಇದೊಂದು ಬೋಡ ಬರೈತೆ ನೋಡ್ರಿ, ಬೋಡ ಫುಲ್.
ಒಂದ್ ವಾರ ಜೋರ್ ಆಗತ್ತೆ, ಒಂದ್ ವಾರ ತಂಡ ಆಕತ್ತೆ, ಒಂದ್ ವಾರ ಜೋರ್ ಆಗತ್ತೆ.
ಒಂದು ವಾರ ಜೋರಾಗಿ ಒಂದು ಜೋರು ತಂಡ.
ರಾಣೆಬೆನ್ನೂರು ಜೋರಾದ್ರ ಹರಿಹರ ತಂಡ ಆಕತ್ತೆ, ಹರಿಹರ ತಂಡ ಆದ್ರೆ ರಾಣೆಬೆನ್ನೂರು ಜೋರ್ ಆಕತ್ತೆ.
ಹೌದು ಹೌದು ಹೌದು
ಒಂದ್ ವಾರ ಹಂಗ ಆಗ್ತಾ ಐತಿ, ಒಂದ್ ವಾರ ಹಿಂಗ ಆಗ್ತಾ ಐತಿ
ಹೌದು.
ನೋಡ್ರಿ. ಹೋದ ವಾರ ಜೋರಾಗತ್ತೆ ವ್ಯಾಪಾರ, ಈ ವಾರ ಏನಿಲ್ಲ
ಹೋದ ವಾರ ಒಳ್ಳೆ ಜೋರಾಗಿತ್ತು, ಈ ವಾರ ಏನೇನು ಇಲ್ಲ ಅದು ಗತಿದು.
ನೋಡ್ರಿ. ಎಂತಿಂತ ಮರಿಗಳು
ಹೌದು, ಎಷ್ಟಿಗೆ ಆಗ್ಬೋದು ಸಿದ್ದಣ್ಣ? 35 ಹೇಳತ್ತಾನ ಅವನು. ಎಷ್ಟಿಗೆ ಆಗ್ಬೋದು ನಿಮ್ಮ ಲೆಕ್ಕಕ್ಕೆ?
ಇವೆಲ್ಲ 27, 28 ಸಾವಿರ ರೂಪಾಯಿ ಲೆಕ್ಕ.
ಎಷ್ಟು?
27, 28 ಸಾವಿರ,
27, 28 ಸಾವಿರ. 35,000 ರೂಪಾಯಿ ಫೈನಲ್ ಹೇಳತ್ತಾರ ಅವರು.
40 ಕೆಜಿ ಬರೀ ಸತ್ತದ,
ಹಾಂ, 40 ಕೆಜಿ ಮಟನ್ ಬಿಡಿತ್ತು. ಹೌದು,
40 ಕೆಜಿ ಲೆಕ್ಕಕ್ಕದ.
40 ಕೆಜಿ ಮಟನ್ ಬಿಡಿತ್ತು ನೋಡ್ರಿ. 26, 27 ಸಾವಿರ ರೂಪಾಯಿ ಆಗ್ತದೆ ಅಂತ ಹೇಳತ್ತಾರ. ಭಾರಿ ಚೆನ್ನಾಗೈತೆ. ಎಷ್ಟು 28 ಮಟ್ಟ ಆಗ್ತದೆ ಅಂತ ಹೇಳಿದ್ರು
ಅದ ಕೊಟ್ರೆ 28 ಮಟ್ಟ ತಗೋಬೋದು ಅಂತ.
ಅಲ್ಲ. ಓಕೆ, ಅಷ್ಟು ಕೊಟ್ಟರೆ ಹಿಡ್ಕೋಬೋದು ಅಂತ ಹೇಳತ್ತಾರ ಅವ್ರು. ಸುರೇಶ್ ಎಷ್ಟಿದೆ?
48,
48. ಇದೊಂದು ಬಾರಿ ಐತೆ ನೋಡ್ರಿ, ನಾಲ್ಕಲ್ಲ ಗಡ್ಡಿ ಗಿಡ್ಡಿ ಬಾರಿ ಚೆನ್ನಾಗಿದೆ. 48,000.
28,
28. ಚೋಟ ಚೋಟ ಅದು ಸುರೇಶ್ ಇದ್ದಂಗೆ ಚೋಟ ಆಯ್ತು ನೋಡ್ರಿ ಅದು. ಸುರೇಶ್ 45 ಜೋಡಿ, 45,000 ಜೋಡಿ, ಪರವಾಗಿಲ್ಲ.
45, ಎರಡು.
ಇದು
32 ಅಣ್ಣ.
32. ಇದು ಬಾರಿ ಐತಲ್ಲ ಸುರೇಶ?
ಕಡ್ಲ ಕಡ್ಲ 38 ಅದು.
ಹಾಂ, 38 ಬಾರಿ ಐತೆ ನೋಡಿ, ಕಡ್ಲ ಬಾರಿ ಐತಿ. 38,000 ರೂಪಾಯಿ ಬಾರಿ ಐತೆ. ಬೆಳೆದ
ಬಿಳಿದು 38.
ಇದನ್ನು 38. ಬಜಾರ್ ಎಷ್ಟು ಮರಿ ತಂದ್ರಿ? ಎಷ್ಟು ಮಾರೀರಿ ಇವತ್ತು?
ಇವತ್ತು 7 ಮರಿ ತಂದಣ, 7 ಹೋಗಿಲ್ಲ ಇವತ್ತು, ಹಂಗೆ ಅದಾವ.
7 ಮರಿ ತಂದ್ರಿ, 7 ಮಾರಿಲ್ಲ.
ಇವತ್ತು 7 ಹೋಗಿಲ್ಲ, ಹಂಗೆ ಅದಾವ.
ಅಯ್ಯೋ ಅಯ್ಯೋ ಅಯ್ಯೋ, ಒಂದು ಮಾರಿಲ್ಲ.
ಬಜಾರ್ ಕಮ್ಮಿ ಇದೆ,
ಬಜಾರ್ ಭಾಳ ಕಡಿಮೆ ಐತೆ ನೋಡ್ರಿ, ಒಂದೊಂದು ಮಾರಿಲ್ಲ.
ಇವತ್ತು ಯಾರು ಕೊಟ್ಟಿಲ್ಲ.
ಇಲ್ಲಾಂದ್ರೆ ಅವರು 7 ಮರಿ ತಂದ್ರೆ ಒಂದು 5-6 ಮರಿ ಯಾರು ಮಾರಾರ, ಒಂದು ಮರಿನೂ ಮಾರಿಲ್ಲ ಅಂತೆ. ಸಿದ್ದಣ್ಣದು ಏನು ಬರ್ತಡೇ ಆಗಿಲ್ಲ ಇವತ್ತು. ಸಿದ್ದಣ್ಣ 1 ರೂಪಾಯಿ ಇಲ್ಲ ಅಂತ ಇವತ್ತು. ಸಿದ್ದಣ್ಣ ಹೇಳೋದಿದ್ರು 1 ರೂಪಾಯಿ ಆಗಿಲ್ಲಣ್ಣ ಅಂತ.
ಸಂತಿ ಖಾಲಿ ಇದೆ. ಮಾರ್ಕೆಟಿಗೆ ಜನರು ಬರೋದ್ರೆ ಏನು ಹೇಳ್ತೀನಿ ನೀನು? ದುಗ್ಗತಿಗೆ ಬರೋದಿದ್ರೆ ಏನಂತಿ ಗಿರಾಕಿಗೆ?
ಗಿರಾಕಿ ಬರೋ ಚೆನ್ನಾಗಿದೆ, ಕಮ್ಮಿ ರೇಟ್ ಕೊಡ್ತಾರೆ.
ಕಡಿಮೆ ರೇಟಿಗೆ ಕೊಡ್ತಾರ ಅಂತ ಹೇಳ್ತಿ. ಓಕೆ, ಗಿರಾಕಿಗೆ ಬಂದರೆ ಹೆಚ್ಚು ಕಡಿಮೆ ಬಿಡ್ತಾರ ಅಂತ ಹೇಳದಾರ ನೋಡ್ರಿ ದುಗ್ಗತಿ ಮಾರ್ಕೆಟಿಗೆ.
ನೋಡ್ಲೆ ತುತ್ತು ತಂದ್ಬಿಡ್ತಾನೆ.
ಹಿಂಗೆ ಮಾಡಿ ನೋಡಪ್ಪ, ನಮ್ಮೂರು ನಮ್ಮ ಸಿಟಿ ಕಳ್ಸೋದು.
ನೀ ತಪ್ಪು ತಿಕ್ಕಂದಿಲಿ, ನೀ ಹಿಂಗಾಗೆ ತಪ್ಪು ತಿಕ್ಕಂದಿರೋದು.
ಹೌದೌದು, ಗಿರಾಕಿ ಜಾಸ್ತಿ ದುಗ್ಗತಿ ಅಂದ್ರೆ ಲೊಕೇಶನ್ ಗೊತ್ತಿಲ್ಲ ಜನರಿಗೆ.
ನನಗೆ
ಇದು ಕರೆಕ್ಟ್ ಅಡ್ರೆಸ್ ಎಲ್ಲಿ ಬರ್ತೈತಿ ಹೇಳ್ಬೇಡಿ ನಿಮ್ಮ ಊರಿಂದ ಕರೆಕ್ಟ್.
ಅಣ್ಣ, ಇದು ಹರಿಹರದಿಂದ 13 ಕಿಲೋಮೀಟರ್ ಈ ಕಡೆಗೆ,
ಹೊಸಪೇಟೆ
ಓಕೆ,
ಹರಪನಹಳ್ಳಿ ಸೈಡ್ ಒಂದು ಹರಪನಹಳ್ಳಿಯಿಂದ 26 ಕಿಲೋಮೀಟರ್ ಈ ಕಡೆಗೆ ಅಣ್ಣ.
ಹೌದು,
ಹರಿಹರ ಹರಪನಹಳ್ಳಿ ಸೆಂಟ್ರ್ ನಾವು ಪ್ಲೇಸ್ ಇದು.
Centre place.
ಇದು ಪಕ್ಕ ಹಳ್ಳಿ ಮಾರ್ಕೆಟ್.
ವೆಹಿಕಲ್ ಅಡ್ಡಾಡ್ತಾವ
ಓಕೆ,
ಇಲ್ಲಿ ಅಣ್ಣ ದೊಡ್ಡ ಮರಿಗಳು ಸೇರ್ತಾವಣ್ಣ, ಗಿರಾಕಿ ಕಮ್ಮಿ, ಗಿರಾಕಿ ಕಮ್ಮಿ.
ಗಿರಾಕಿ ಕಡಿಮೆ, ಮತ್ತು ಗಿರಾಕಿ ಇಲ್ಲ.
ಬಕ್ರಿ ಹಬ್ಬ ಬಂದು ಗಿರಾಕಿನ ಇಲ್ಲಿ ಇವತ್ತು
ಮತ್ತೆ ಇಲ್ಲಿ ಗಿರಾಕಿ ಯಾರ ಬೇರೆ ಖರೀದಿ ಮಾಡಕ್ ಬಂದ್ರೆ ಹೆಂಗೈತೆ ಬಜಾರ್? ತಂಡ ಐತಾ ಗರಂ ಐತಿ?
ಅನುಕೂಲ
ಭಾಳ ತಂಡ ಐತೆ ಅಣ್ಣ, ಅನುಕೂಲ ಐತೆ ಅಣ್ಣ.
ಹೌದು, ಹಳ್ಳಿ ಮರಿ ಭಾಳ ಬರ್ತಾವ, ಒಂದ್ ರೇಟಿಗೆ ಆಗ್ತಾವ ಗಿರಾಕಿಗೆ.
ಹಳ್ಳಿ ಮರಿ ಭಾಳ ಸೇರ್ತಾವ. ಹಾಂ, ಒಳ್ಳೆ ಆಗ್ತಾವಣ್ಣ, ಒಳ್ಳೆ ರೇಟಿಗೆ ಆಗ್ತಾವೆ. ಇಂಥ ಬಕ್ರಿ ಹಬ್ಬದಾಗ ರೇಟ್ ಎಲ್ಲ ಒಯ್ಯಾರ ಅಂದ್ರೆ ಸುಮ್ ಕೊಟ್ಟು ಹೋಗ ಮತ್ತೆ
ಹೌದೌದು, ಕೊಟ್ಟು ಹೋಗ್ತಾರೆ ನೋಡ್ರಿ ಎಲ್ಲಾರ ವ್ಯಾಪಾರಸ್ಥರು ಇವರೆಲ್ಲ.
ಎಲ್ಲ ಮಕಂಡು ಹೋಗ್ಬೇಕು ಮಲ್ಕೊಂಡು.
ಎಲ್ಲ ನೋಡ್ರಿ ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟು ಮರಿ ಇದಾವ ಹಂಗೆ ನಿಂತ್ಕೊಂಡ. ಹೌದಾ?
9 ಗಂಟೆ ಆಯ್ತು, ಒಂದು ಗಿರಾಕಿಲ್ಲ.
9 ಗಂಟೆ ಆಗೈತೆ ನೋಡ್ರಿ. 9 ಅಲ್ರಿ, 10 ಗಂಟೆ ಆಗೈತೆ. 10 10 10 10 10 ಆಗ್ಲೆ 10:15. ಯಾರಿಗಾರ ಇದು ಆದ್ರೆ ಈ ಮಾರ್ಕೆಟಿನ ಲೊಕೇಶನ್ ಭಾಳ ಜನ ಕೇಳ್ತಾರಲ್ಲ, ಈ ಮಾರ್ಕೆಟಿನ ಲೊಕೇಶನ್ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀವಿ ನೋಡ್ರಿ ನಾನು ಬೇಕಾದ್ರೆ. ಓಕೆ,
ಹಂಗೇಶ್ ಹಂಗೇಶ್ ಅತ್ತ ಕೊಡ್ಬೇಡ ಮ್ಯಾಕ, ಯಾಕ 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 ಅತ್ತ ಕೊಡ್ಬೇಡ.
ತುಮಕೂರಿಂದ ನಮ್ಮ ಫ್ರೆಂಡ್ಸ್ ಬಂದ ನೋಡ್ರಿ ಇವರೆಲ್ಲರೂ. ದೊಡ್ಡ ದೊಡ್ಡ ಮರಿ ಇದಾವಲ್ಲ ಬೆಳೆಯೋ ಕೇಳತ್ತಾರ, ಜೋಡಿನೇ ಕೇಳತ್ತಾರ.